ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ರಾಣೇಬೆನ್ನೂರು ಕೇಂದ್ರ ಬಸ್ ನಿಲ್ದಾಣ ಆಗಿದ್ದೀವಿ ನಾವು. ಟೈಮ್ ಇವಾಗ 8:50. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮಾರ್ನಿಂಗ್ ಲಾಗು. ರಾಣೆಬೆನ್ನೂರು ಬಸ್ ನಿಲ್ದಾಣ, ಹಾವೇರಿ ಇವಾಗ ರಾಣೆಬೆನ್ನೂರು. ನೋಡಿ, ಫಸ್ಟ್ ಒಂದು ಗಾಡಿ ಈ ಕಡೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಲ್ಲಿರೋದು ದಾವಣಗೆರೆ ರಾಣೆಬೆನ್ನೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ಇದು. ದಾವಣಗೆರೆ ರಾಣೆಬೆನ್ನೂರು, ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ದಾವಣಗೆರೆ ರಾಣೆಬೆನ್ನೂರು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಗ್ರಾಮಾಂತರ ಸಾರಿಗೆ ಇದೆ ಇಲ್ಲಿ ಮುಂದೆ, ರಾಣೆಬೆನ್ನೂರು ಚಿಕ್ಕ ಮಾಗನೂರು ರಾಣೆಬೆನ್ನೂರು ಅಂತ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ವಯಾ ಅಲಗೇರಿ ಕುಪ್ಪಲೂರು ಇಲ್ಲಿ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ. ಇಲ್ಲಿ ಮುಂದೆ ಬರ್ತಾ ಇರೋದು ಒಂದು ಗಾಡಿ ರಾಣೆಬೆನ್ನೂರು ಹಿರೇಕೆರೂರು, ರಾಣೆಬೆನ್ನೂರು ಹಿರೇಕೆರೂರು. ನೋಡಿ, ಹಿರೇಕೆರೂರು ಡಿಪೋ ಫ್ರೆಂಡ್ಸ್ ಇದು. ರಾಣೆಬೆನ್ನೂರು ಹಿರೇಕೆರೂರು ರಾಣೆಬೆನ್ನೂರು ಇಲ್ಲಿ ಹೋಗ್ತಾರೆ ಗಾಡಿ, ಹಿರೇಕೆರೂರು ಡಿಪೋ ನೋಡಿ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಏನು ನಿಂತ್ಕೊಂಡು ಇಲ್ಲಿ ಕಾಣಿಸ್ತಾವಲ್ಲ ಎಲ್ಲ ಗಾಡಿಗಳು ಇವು ರಾಣೆಬೆನ್ನೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ದಾವಣಗೆರೆ ರಾಣೆಬೆನ್ನೂರು, ಇದು ದಾವಣಗೆರೆ ರಾಣೆಬೆನ್ನೂರು, ಇದು ಒಂದು ಮಾತ್ರ ಗ್ರಾಮಾಂತರ ಸಾರಿಗೆ ಇಲ್ಲಿರೋದು. ಆಮೇಲೆ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು ಇಲ್ಲಿ ಬರ್ತಾ ಇದೆ ಒಂದು ಗಾಡಿ ರಾಣೆಬೆನ್ನೂರು, ಅದ್ಯಾವುದು ಬಿಡಿ. ಆಮೇಲೆ ಇಲ್ಲಿ ನೋಡಿ, ಇದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ರಾಣೆಬೆನ್ನೂರು ದಾವಣಗೆರೆ ಗಾಡಿ ನೋಡಿ. ಇದು ನಾನ್ ಸ್ಟಾಪ್ ಗಾಡಿ, ರಾಣೆಬೆನ್ನೂರು ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇದು. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಹೂವಿನಹಡಗಲಿ ರಾಣೆಬೆನ್ನೂರು ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಮುಂದೆ ಗಾಡಿ ಹೂವಿನಹಡಗಲಿ ರಾಣೆಬೆನ್ನೂರು, ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ. ಹಿರೇ ಹಡಗಲಿ, ಹೊಳಲು, ಮೈಲಾರ, ಗುತ್ತಲ್ಲು, ರಾಣೆಬೆನ್ನೂರು ನೋಡಿ, ಹೂವಿನಹಡಗಲಿ ರಾಣೆಬೆನ್ನೂರು ಗಾಡಿ. ಅದು ನೆಕ್ಸ್ಟ್ ಮುಂದೆ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಧರ್ಮಸ್ಥಳ ಗುತ್ತಲ್ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ಇಂದ ಆಪಡ ಫ್ರೆಂಡ್ಸ್ ಗಾಡಿ ಇದು. ಧರ್ಮಸ್ಥಳ ಗುತ್ತಲ್, ಧರ್ಮಸ್ಥಳ ಉಜಿರೆ ಕಡೂರು, ಧರ್ಮಸ್ಥಳ ಉಜಿರೆ ಮೂಡಿಗೆರೆ ಚಿಕ್ಕಮಗಳೂರು ಕಡೂರು ಭದ್ರಾವತಿ ಶಿವಮೊಗ್ಗ ಹರಿಹರ ಹೊನ್ನಳ್ಳಿ ರಾಣೆಬೆನ್ನೂರು ಗುತ್ತಲ್ ನೋಡಿ. ಧರ್ಮಸ್ಥಳ ರಾಣೆಬೆನ್ನೂರು, ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ. ಇಲ್ಲೊಂದು ಗಾಡಿ ಮುಂದೆ ಇರೋದು ಇದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿನೇ, ದಾವಣಗೆರೆ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಇಲ್ಲಿ ಬಂದರೆ ಈ ಕಡೆ ಸೈಡಲ್ಲಿ ಇರೋಲ್ಲ ನಾನ್ ಸ್ಟಾಪ್ ಗಾಡಿನೇ ಇದಾವೆ. ಆಮೇಲೆ ಈ ಕಡೆ ನೋಡಿ ಹರಿಹರ ರಾಣೆಬೆನ್ನೂರು, ಇದು ಹರಿಹರ ಡಿಪೋ ಗಾಡಿ, ಇದು ನಾನ್ ಸ್ಟಾಪ್ ಗಾಡಿನೇ. ಹರಿಹರ ರಾಣೆಬೆನ್ನೂರು, ಹರಿಹರ ರಾಣೆಬೆನ್ನೂರು, ದಾವಣಗೆರೆ ರಾಣೆಬೆನ್ನೂರು, ಹಾವೇರಿ ರಾಣೆಬೆನ್ನೂರು ಇವೆಲ್ಲ ಜಾಸ್ತಿ. ಆ ಕಡೆ ಬಂದ್ಬಿಟ್ಟು ಹಾವೇರಿ ರಾಣೆಬೆನ್ನೂರು, ಈ ಕಡೆ ಎರಡು ಕಡೆ ಬಂದ್ಬಿಟ್ಟು ಹರಿಹರ ರಾಣೆಬೆನ್ನೂರು, ದಾವಣಗೆರೆ ರಾಣೆಬೆನ್ನೂರು ಮತ್ತು ಹುಬ್ಬಳ್ಳಿ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿಗಳು. ಇಲ್ಲಿ ಜಾಸ್ತಿ ಗಾಡಿಗಳು ಬಿಟ್ಟರೆ ಉಳ್ಕೆದೆಲ್ಲ ನಾರ್ಮಲ್ ಗಾಡಿ ಸಿಗ್ತವೆ ನೋಡಿ. ಇಲ್ಲಿನೂ ಮುಂದೆ ಕಾಣಿಸ್ತಾ ಇರೋದು ಇದನ್ನು ನೋಡಿ, ದಾವಣಗೆರೆ ರಾಣೆಬೆನ್ನೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇದು ದಾವಣಗೆರೆ ಸೆಕೆಂಡ್ ಡಿಪೋ. ಇಲ್ಲಿ ರಾಣೆಬೆನ್ನೂರು ದಾವಣಗೆರೆ ರಾಣೆಬೆನ್ನೂರು ಡಿಪೋದು ಓಡ್ತವೆ, ಮತ್ತು ರಾಣೆಬೆನ್ನೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ಬಿಡು ದಾವಣಗೆರೆ ಸೆಕೆಂಡ್ ಡಿಪೋ ನೋಡಿ. ಅದಾಗಿ ಇಲ್ಲಿ ನಮಗೆ ಮುಂದೆ ಕಾಣಿಸ್ತಾ ಇರೋದು ಎರಡು ರಾಣೆಬೆನ್ನೂರು ಗ್ರಾಮಾಂತರ ಸಾರಿಗೆ ಇಲ್ಲಿ ಕಾಣಿಸ್ತಾ ಇರೋದು ರಾಣೆಬೆನ್ನೂರು ಹೊಸ ರೀತಿ ನೋಡಿ, ಅದು ಕರೆಕ್ಟಾಗಿ ಬೋರ್ಡ್ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಅದು ಎಲ್ಲ ಕ್ಲಿಯರ್ ಕಲರ್ ಹೋಗ್ಬಿಡುತ್ತೆ. ಅದು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ, ರಾಣೇಬೆನ್ನೂರು ಡಿಪೋ ಗಾಡಿ ವಿತೌಟ್ ಬೋರ್ಡಲ್ಲಿ. ಈ ಗಾಡಿ ಫಸ್ಟ್ ಬಂದ್ಬಿಟ್ಟು ರಾಣೆಬೆನ್ನೂರು ಯಾದಗಿರಿ ಓಡ್ತಾ ಇತ್ತು, ಇವಾಗ ಗ್ರಾಮಾಂತರ ಆಗಿ ಓಡ್ತಾ ಇದೆ ನೋಡಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ BMTC ಗಾಡಿ ಒಂದು ನಿಂತ್ಕೊಂಡಿದೆ. ಡಿಪೋ ನಂಬರು 2 ಶಾಂತಿನಗರ ಡಿಪೋ ಗಾಡಿದು. ಎಲ್ಲ bus ಸ್ಟ್ಯಾಂಡ್ ಎಲ್ಲರೂ ಹೋಗಿ ಎಲ್ಲ bus ಸ್ಟ್ಯಾಂಡಿಗೆ ಒಂದೊಂದು ಗಾಡಿ ಇವತ್ತು ನಮಗೆ ಸಿಗ್ತಾ ಇದ್ದಾವೆ ನೋಡಿ. ಈ ಗಾಡಿ ಬಂದ್ಬಿಟ್ಟು KR market, Chandapur, ಸಿಡಿ ಹೊಸಕೋಟೆ ಓಡ್ತಾ ಇರೋ ಗಾಡಿ ಇದು. ಇವಾಗ ಪ್ರೆಸೆಂಟಾಗಿ ರಾಣೆಬೆನ್ನೂರು ಬಂದಿದೆ, ಬೆಂಗಳೂರು ರಾಣೆಬೆನ್ನೂರು. ಈಗ ಮಧ್ಯಾಹ್ನ ರಿಟರ್ನ್ ಬಿಡ್ಬೋದು ಗಾಡಿ ಇದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಣೆಬೆನ್ನೂರು ದಾವಣಗೆರೆ ಗಾಡಿ ನೋಡಿ. ಇದು ರಾಣೆಬೆನ್ನೂರು ಡಿಪೋನೇ, ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿರೋದು ರಾಣೆಬೆನ್ನೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ. ಇದು ರಾಣೆಬೆನ್ನೂರು ಸೆಕೆಂಡ್ ಡಿಪೋ ಗಾಡಿ ಇದು. ಸಾರಿ, ಇದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ. ಫ್ರೆಂಡ್ಸ್, ಈ bus ಸ್ಟ್ಯಾಂಡು ಚಿಕ್ಕದು, ಬಟ್ ಬಸ್ಗಳು ತುಂಬ ಜಾಸ್ತಿ bus ಇಲ್ಲಿ ಆಪ್ರೇಟ್ ಆಗೋದು ಇಲ್ಲಿಂದ. ಈ ಬರೋ ಬಸ್ಗಳಿಗೆ ಈ bus ಸ್ಟ್ಯಾಂಡ್ ಸಾಕಾಗಲ್ಲ ಫ್ರೆಂಡ್ಸ್. ಹಂಗಾಗಿ ಎಲ್ಲಿ ಬೇಕಲ್ಲೇ ಹೆಂಗೆ ಬೇಕು ಹಂಗೆ ಹಾಕ್ಬಿಡ್ತಾರೆ, ಪಾಯಿಂಟಿಗೆ ಹಾಕೋಕ್ಕಾಗಲ್ಲ ಗಾಡಿಗಳು, ಅಷ್ಟೊಂದು ಗಾಡಿಗಳು ಬರ್ತವೆ ಈ bus ಸ್ಟ್ಯಾಂಡಲ್ಲಿ. ಅಲ್ಲಿ ಮಾರ್ನಿಂಗ್ ನೋಡಿ ಇವಾಗ 8:50 ಈಗ ಟೈಮಲ್ಲಿ ಲಾಗ್ ಮಾಡ್ತಿರೋದು. ರಾಣೆಬೆನ್ನೂರು ಕೇಂದ್ರ ಬಸ್ ನಿಲ್ದಾಣ, ಹಾವೇರಿ ವಿಭಾಗ ರಾಣೆಬೆನ್ನೂರು. ಹಾವೇರಿಗಿಂತ ಬಸ್ಗಳು ರಾಣೆಬೆನ್ನೂರಿಂದ ಜಾಸ್ತಿ ಆಪ್ರೇಟ್ ಆಗ್ತವೆ ನೋಡಿ. ಇಲ್ಲಿರೋದು ಇಲ್ಲಿ ಬರ್ತಾ ಇದೆ ನೋಡಿ, ಇದು ರಾಣೆಬೆನ್ನೂರು ಹುಬ್ಳಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ರಾಣೆಬೆನ್ನೂರು ಹುಬ್ಳಿ ತಡರಹಿತ ಗಾಡಿ, ರಾಣೆಬೆನ್ನೂರು ಹುಬ್ಬಳ್ಳಿ. ಆಮೇಲೆ ಇಲ್ಲಿರೋ ಗಾಡಿ ಬಂದು ಗ್ರಾಮಾಂತರ ಸಾರಿಗೆ ಇದು ರಾಣೆಬೆನ್ನೂರು ಕೂಲಿ ಕುಡುಪಲ್ಲಿ ರಾಣೆಬೆನ್ನೂರು ಅಂತ ನೋಡಿ, ಕೂಲಿ ಕುಡುಪಲ್ಲಿ ರಾಣೆಬೆನ್ನೂರು. ಈಗ ಅಲ್ಲಿ ಮುಂದೆ ಬರ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಪುಣೆ ಹಿರೇಕೆರೂರು ಗಾಡಿ ನೋಡಿ. ಈಗ ಬರ್ತಾರೆ ಗಾಡಿ ಅಲ್ಲಿ ಮುಂದೆ ಪುಣೆ ಹಿರೇಕೆರೂರು ಗಾಡಿ. ಅದಾಗಿ ಈ ಕಡೆ ಬರ್ತಾ ಇರೋದು, ಇಲ್ಲಿ ಬರ್ತಾರೆ ಗಾಡಿ ಬಂದು ಬೆಂಗಳೂರು ಹಾವೇರಿ ಗಾಡಿ ನೋಡಿ, ಬೆಂಗಳೂರು ಹಾವೇರಿ ವಯಾ ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ರಾಣೆಬೆನ್ನೂರು ಹಾವೇರಿ. ಆಮೇಲೆ ಇಲ್ಲಿ ಹೋಗ್ತಾರೆ ನೋಡಿ ಪುಣೆ ಹಿರೇಕೆರೂರು, ಪುಣೆ ಸಾತಾರ ಕರಡ ಕೊಲ್ಲಾಪುರ್ ನಿಪ್ಪಾಣಿ ಸಂಕೇಶ್ವರ ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಹಾವೇರಿ ಹಿರೇಕೆರೂರು ನೋಡಿ ಅದು ಗಾಡಿ ಹೋಗ್ತಾರೆ. ರಾಣೆಬೆನ್ನೂರು ಹಿರೇಕೆರೂರು ಗಾಡಿ ಅದು. ಇವಾಗ ಪ್ರೆಸೆಂಟಾಗಿ ಪುಣೆಯಿಂದ ಬಂದು ಕಳಿಸಿ ಒಂದು ಟ್ರಿಪ್ಪು ಇಲ್ಲಿ ರಾಣೆಬೆನ್ನೂರು ಬಂದಿದೆ ಗಾಡಿ. ಅದಾಗಿ ಇಲ್ಲಿ ಗಾಡಿಗಳು ಇದಾವೆ ನೋಡಿ. ನೋಡಿ ಈ ಕಡೆ ಕಾಣಿಸ್ತಾ ಇದೆ ರಾಣೆಬೆನ್ನೂರು ಹಿರೇಕೆರೂರು, ಇಲ್ಲಿ ಮುಂದೆ ಕಾಣಿಸ್ತಾ ಈ ಕಡೆ ರಾಣೆಬೆನ್ನೂರು ಹಿರೇಕೆರೂರು ವಯಾ ಕೂಡ ತಾವರಿಗೆ ಈ ಕಡೆ ಇರೋದು, ಇಲ್ಲಿ ಮುಂದೆ ಕಾಣಿಸೋದು. ಆಮೇಲೆ ಇಲ್ಲಿರೋದು ರಾಣೆಬೆನ್ನೂರು ಹಿರೇಕೆರೂರು ನೋಡಿ, ಇದನ್ನು ಸೇಮ್ ಹಿರೇಕೆರೂರು ಡಿಪೋ ಕಡೆ. ಆಲ್ಮೋಸ್ಟ್ ಹಿರೇಕೆರೂರು ಡಿಪೋ ಕಡೆ ಈ ಕಡೆ ರಾಣೆಬೆನ್ನೂರು ಹಿರೇಕೆರೂರು ಆಪ್ರೇಟ್ ಮಾಡೋದು. ರಾಣೆಬೆನ್ನೂರು ಡಿಪೋ ಗಾಡಿಗಳು ಕಮ್ಮಿ, ಹಿರೇಕೆರೂರು ಜಾಸ್ತಿನೇ ಬರ್ತಾರೆ ಗಾಡೀಲಿ. ಆಮೇಲೆ ಇಲ್ಲಿ ರಾಣೆಬೆನ್ನೂರು ಶಿಕಾರಿಪುರ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ರಾಣೆಬೆನ್ನೂರು ಶಿಕಾರಿಪುರ. ಪಕ್ಕದಲ್ಲಿ ಇರೋದನ್ನು ರಾಣೆಬೆನ್ನೂರು ಶಿಕಾರಿಪುರ. ಇದು ಬಂದ್ಬಿಟ್ಟು ಶಿಕಾರಿಪುರ ಡಿಪೋ ನೋಡಿ, ಒಂದು ರಾಣೆಬೆನ್ನೂರು ಡಿಪೋ, ಇನ್ನೊಂದು ಶಿಕಾರಿಪುರ ಡಿಪೋ. ಇಲ್ಲಿರೋದು ದಾವಣಗೆರೆ ಕುಮಟಾ ಕಾರವಾರ ಗಾಡಿ ನೋಡಿ, ಅಂಕೋಲಾ ಡಿಪೋ ಅಂತ ಪಡತ್ ಫ್ರೆಂಡ್ಸ್ ಗಾಡಿದು. ದಾವಣಗೆರೆ ಕುಮಟಾ ಕಾರವಾರ ವಯಾ ಹಂಸಬಾವಿ ಸೊರಬ ಸಿದ್ದಾಪುರ್ ಹೊನ್ನಾವರ್ ಕುಮಟಾ, ಅಂಕೋಲ, ಕಾರವಾರ ನೋಡಿ. ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಂಸಬಾವಿ, ಸೊರಬ, ಸಿದ್ದಾಪುರ್, ಹೊನ್ನಾವರ್, ಕುಮಟಾ, ಅಂಕೋಲ, ಕಾರವಾರ, ದಾವಣಗೆರೆ ಕಾರವಾರ ಗಾಡಿ ನೋಡಿ. ರೂಟ್ ಮಾತ್ರ ತುಂಬ ಡಿಫ್ರೆಂಟ್ ರೂಟಲ್ಲಿ ಹೋಗ್ತಾರೆ. ಆಮೇಲೆ ಇಲ್ಲಿರೋ ಗಾಡಿ ಸಹ ತಡೆರಹಿತ ಗಾಡಿ ನೋಡಿ, ಬ್ಯಾಡಗಿ ಡಿಪೋ ಗಾಡಿ ಇದು. ರಾಣೆಬೆನ್ನೂರು ಹುಬ್ಳಿ ಗಾಡಿ ಇಲ್ಲಿ ಹೋಗ್ತಾರೆ, ತಡೆರಹಿತ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಬ್ಯಾಡಗಿ ಡಿಪೋ ರಾಣೆಬೆನ್ನೂರು ಹುಬ್ಳಿ. ಅದಾಗಿ ಇಲ್ಲಿಗೆ ಬರ್ತಾ ಇರೋದನ್ನು ಇದನ್ನು ರಾಣೆಬೆನ್ನೂರು ಹುಬ್ಳಿ ಗಾಡಿನೇ, ಹಿರೇಕೆರೂರು ಡಿಪೋ ಗಾಡಿ ನೋಡಿ. ಇದು ಬ್ಯಾಡಗಿ ಡಿಪೋ ಗಾಡಿ, ಇದು ಹಿರೇಕೆರೂರು ಡಿಪೋ ಗಾಡಿ. ಎರಡು ಗಾಡಿ ಬೇರೆ ಬೇರೆ ಡಿಪೋ ಗಾಡಿಯಿಂದ, ಬಟ್ ರಾಣೆಬೆನ್ನೂರು ಹುಬ್ಳಿ ಆಪರೇಟ್ ಆಗ್ತಾವೆ ನೋಡಿ ಗಾಡಿ. ಆಮೇಲೆ ಅಲ್ಲಿ ಬರ್ತಾ ಇರೋದು ಹಿರೇಕೆರೂರು, ಹುಲ್ಲತ್ತಿ, ನೆಕ್ಸ್ಟ್ ರಾಣೆಬೆನ್ನೂರು ನೋಡಿ, ಗ್ರಾಮಾಂತರ ಸಾರಿಗೆ ಇದು ಇಲ್ಲಿ ಬರ್ತಾ ಇರೋದು. ಹಿರೇಕೆರೂರು, ಹುಲ್ಲತ್ತಿ, ನೆಕ್ಸ್ಟ್ ರಾಣೆಬೆನ್ನೂರು ಗಾಡಿ ಇದು ಹಿರೇಕೆರೂರು ಡಿಪೋ. ಪಕ್ಕದಲ್ಲಿ ಇರೋದು ರಾಣೆಬೆನ್ನೂರು ಹಾವೇರಿ ರಾಣೆಬೆನ್ನೂರು ಅಲ್ಲಿ ಕಾಣಿಸ್ತಾ ಇರೋದು MG ಗಾಡಿ ಅದು ಮುಂದೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ ರಾಣೆಬೆನ್ನೂರು Raichur ಗಾಡಿ ನೋಡಿ ಇಲ್ಲಿರೋದು ರಾಣೆಬೆನ್ನೂರು Raichur, ರಾಣೆಬೆನ್ನೂರು ಹಾವೇರಿ ಗದಗ್, ರಾಣೆಬೆನ್ನೂರು ಹಾವೇರಿ, ಬಂಕಾಪುರ್, ಸವಣೂರು, ಲಕ್ಷ್ಮೇಶ್ವರ, ಗದಗ್, ಕೊಪ್ಪಳ, ಕಾರಟಗಿ, ಗಂಗಾವತಿ, ಸಿಂಧನೂರು, ಮಾನ್ವಿ, Raichur ಗಾಡಿ ನೋಡಿ. ರಾಣೆಬೆನ್ನೂರು Raichur, ರಾಣೆಬೆನ್ನೂರು ಡಿಪೋ ನೋಡಿ ಇಲ್ಲಿರೋ ಗಾಡಿ. ಅದಾಗಿಂದ ಇಲ್ಲಿ ನೋಡಿ ಎರಡು ಸಿಟಿ ಬಸ್ಗಳು, ಎರಡು ರಾಣೆಬೆನ್ನೂರು ಡಿಪೋನೇ, ಗ್ರಾಮಾಂತರ ಸಾರಿಗೆ. ರಾಣೆಬೆನ್ನೂರು ತಮ್ಮಿನಕಟ್ಟೆ ರಾಣೆಬೆನ್ನೂರು, ಅದು ರಾಣೆಬೆನ್ನೂರು ಡಿಪೋನೇ ಗಾಡಿ. ಅದಾಗಿ ಇಲ್ಲಿ ಮುಂದೆ ಒಂದು ಅಶ್ವಮೇಧ ಗಾಡಿ ಬರ್ತಾ ಇದೆ, ಹರಿಹರ ಡಿಪೋ ಗಾಡಿ ನೋಡಿ. ಮೋಸ್ಟ್ಲಿ ದಾವಣಗೆರೆ ಹುಬ್ಬಳ್ಳಿ ಇರಬೇಕಿದು. ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ. ಹಿಂದೆ ಬರ್ತಾರೆ ಗಾಡಿ ರಾಣೆಬೆನ್ನೂರು ದಾವಣಗೆರೆ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ರಾಣೆಬೆನ್ನೂರು ದಾವಣಗೆರೆ ಅಲ್ಲಿ ಹೋಗ್ತಾರೆ ಗಾಡಿ. ಫ್ರೆಂಡ್ಸ್, ಇಲ್ಲೇ ಮುಂದೆ ಗಾಡಿ ಬರ್ತಾ ಇರೋದು ರಾಣೆಬೆನ್ನೂರು ಇಚ್ಚಲ್ ಕರಂಜಿ ಅಂತ ಬೋರ್ಡ್ ಕಾಣಿಸ್ತದೆ, ನೋಡೋಣ. ಎಸ್, ರಾಣೆಬೆನ್ನೂರು ಇಚ್ಚಲ್ ಕರಂಜಿ ನೋಡಿ ಇಲ್ಲಿರೋದು. ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಇಚ್ಚಲ್ ಕರಂಜಿ, ರಾಣೆಬೆನ್ನೂರು ಹಾವೇರಿ ವಿಭಾಗ, ರಾಣೆಬೆನ್ನೂರು ಡಿಪೋ, ರಾಣೆಬೆನ್ನೂರು ಇಚ್ಚಲ್ ಕರಂಜಿ ನೋಡಿ ಗಾಡಿ. ಹಿಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ರಾಣೆಬೆನ್ನೂರು ಹಾವೇರಿ ಗಾಡಿ, ಅದು ಸಿಟಿ ಗಾಡಿ. ಇಲ್ಲಿರೋ ಗಾಡಿ ರಾಣೆಬೆನ್ನೂರು ಹಾವೇರಿ ನಾನ್ ಸ್ಟಾಪ್ ಗಾಡಿ ಓಡ್ತಾ ಇರೋದು ರಾಣೆಬೆನ್ನೂರು ಹಾವೇರಿ. ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇರೋದು ಈ ದೊಡ್ಡ ಬೋರ್ಡಲ್ಲಿ ಬರ್ತಾ ಇರೋದು ರಾಣೆಬೆನ್ನೂರು ಡಿಪೋ ಗಾಡಿ ಅದು ರಾಣೆಬೆನ್ನೂರು. ಅದಾಗಿ ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಅದು ರಾಣೆಬೆನ್ನೂರು ಬ್ಯಾಡಗಿ ಗಾಡಿ ನೋಡಿ. ಇಲ್ಲಿ ಹಿಂದೆ ಬರ್ತಾ ಇರೋದು ರಾಣೆಬೆನ್ನೂರು ಬ್ಯಾಡಗಿ ನಾನ್ ಸ್ಟಾಪ್ ಗಾಡಿ ನೋಡಿ, ರಾಣೆಬೆನ್ನೂರು ಬ್ಯಾಡಗಿ ನೋಡಿ ಫ್ರೆಂಡ್ಸ್. ಒಳಗಡೆ ಹೋಗೋಕ್ಕಾಗಲಾರ್ದ ಬಸ್ಗಳು ಫುಲ್ಲು ಜಾಮ್ ಆಗಿ ಇಲ್ಲೇ ನಿಂತ್ಕೊಂಡಿದೆ ಹಿಂದೆ ನೋಡಿ, ಎಷ್ಟೊಂದು ಜಾಮ್ ಆಗಿದೆ ಹಿಂದೆ ಎಲ್ಲ ಬಸ್ಸು ರೋಡಲ್ಲಿ ನಿಂತ್ಕೊತಾ ಇದಾವೆ, ಅಷ್ಟು ಜಾಮ್ ರಾಣೆಬೆನ್ನೂರು. ಅಂದರೆ bus ಸ್ಟ್ಯಾಂಡ್ ಚಿಕ್ಕದು, ಬಸ್ಗಳು ಜಾಸ್ತಿ ಇಲ್ಲಿ.
ನೋಡಿ, ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಹಿರೇಕೆರೂರು ವಿಶಾಲಗಡ. ನೋಡಿ, ಇಲ್ಲಿ ಬಂದಿರೋ ಗಾಡಿ ಹಿರೇಕೆರೂರು ವಿಶಾಲಗಡ, ಹಿರೇಕೆರೂರು, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್, ವಿಶಾಲಗಡ. ನೋಡಿ, ಹಿರೇಕೆರೂರು ಡಿಪೋ, IMX body build ಗಾಡಿ ಇದು. ಹಿರೇಕೆರೂರು ವಿಶಾಲಗಡ. ಫ್ರೆಂಡ್ಸ್, ಹಿಂದೆ ಇರೋ ಗಾಡಿ ಒಂದು ಇದು ರಾಣೆಬೆನ್ನೂರು ಡಿಪೋ ಗಾಡಿ ನೋಡಿ. ರಾಣೆಬೆನ್ನೂರು ಹುಬ್ಬಳ್ಳಿ ಗಾಡಿ ನೋಡಿ, ಇಲ್ಲಿ ಬಂದಿರೋ ಗಾಡಿ ರಾಣೆಬೆನ್ನೂರು ಹುಬ್ಬಳ್ಳಿ. ಫ್ರೆಂಡ್ಸ್ ನೋಡಿ, ರಾಣೆಬೆನ್ನೂರು ಇಚಲ್ ಕರಂಜಿ ಗಾಡಿ. ಇವಾಗ 9:10 ಟೈಮು. ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ. ರಾಣೆಬೆನ್ನೂರು ಇಚಲ್ ಕರಂಜಿ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಇಚಲ್ ಕರಂಜಿ. ನೋಡಿ ಗಾಡಿ ರಾಣೆಬೆನ್ನೂರು ಹುಬ್ಬಳ್ಳಿ ಇಚಲ್ ಕರಂಜಿ, ಇಚಲ್ ಕರಂಜಿ ಗಾಡಿ ನೋಡಿ, ರಾಣೆಬೆನ್ನೂರು ಇಚಲ್ ಕರಂಜಿ. ಅದಾಗಿಂದ ರಾಣೆಬೆನ್ನೂರು ಶಿಕಾರಿಪುರ. ಇಲ್ಲೊಂದು ಗಾಡಿ ಮೂವ್ ಆಗ್ತದೆ ಆಲ್ರೆಡಿ, ರಾಣೆಬೆನ್ನೂರು ಶಿಕಾರಿಪುರ. ಇಲ್ಲಿ ಇನ್ನೊಂದು ಗಾಡಿ ಇಲ್ಲಿದೆ ನೋಡಿ, ಎರಡು ಗಾಡಿ. ಬ್ಯಾಡಗಿ ದಾವಣಗೆರೆ ಗಾಡಿ, ರಾಣೆಬೆನ್ನೂರು ಹರಿಹರ ವಯ ಇಲ್ಲಿ ಹೋಗ್ತಾ ಇರೋದು. Madagaon ದಾವಣಗೆರೆ ಹಿಂದ್ಗಡೆ ಬೋರ್ಡ್ ಇರೋದು, ಮುಂದ್ಗಡೆ ಬಂದ್ಬಿಟ್ಟು ಬ್ಯಾಡಗಿ ದಾವಣಗೆರೆ ಹೋಗ್ತಾ ಇರೋದು. ಅದಾದ್ಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ರಾಣೆಬೆನ್ನೂರು ತೆರೆದಹಳ್ಳಿ ರಾಣೆಬೆನ್ನೂರು ನೋಡಿ, BS3 ಗಾಡಿ ಇದು, ಗ್ರಾಮಾಂತರ ಸಾರಿಗೆ, ರಾಣೆಬೆನ್ನೂರು ತೆರೆದಹಳ್ಳಿ ರಾಣೆಬೆನ್ನೂರು. ಅದಾಗಿ ಇಲ್ಲಿ ಇರೋದು ನೋಡಿ, ನಾನ್ ಸ್ಟಾಪ್ ಗಾಡಿ ಒಂದಿದೆ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಹುಬ್ಬಳ್ಳಿ ರಾಣೆಬೆನ್ನೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು, ಹುಬ್ಬಳ್ಳಿ ರಾಣೆಬೆನ್ನೂರು ಸೂಪರ್ ಫಾಸ್ಟ್ ನಾನ್ ಸ್ಟಾಪ್ ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ದಾವಣಗೆರೆ ರಾಣೆಬೆನ್ನೂರು ಗಾಡಿ. ಇದು ಇವಾಗ ಪಾಯಿಂಟ್ ಆಗ್ತದೆ ಇವಾಗ. ಅದಾಗಿಂದ ದಾವಣಗೆರೆ ಗಾಡಿ ಇವಾಗ ಬ್ಯಾಡಗಿ ದಾವಣಗೆರೆ ಗಾಡಿ ಹಚ್ತಾ ಇದ್ದಾರೆ ನೋಡಿ, ಮಂದಿ ಎಲ್ಲ ಹಚ್ತಾರೆ. ಆಮೇಲೆ ಇಲ್ಲಿರೋ ಗಾಡಿ ಎರಡು ಗಾಡಿನೂ ಗ್ರಾಮಾಂತರ ಸಾರಿಗೆ. ಇಲ್ಲೇ ನಿಂತ್ಕೊಂಡಿದ್ದಲ್ಲ, ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಬ್ಯಾಡಗಿ ನಾನ್ ಸ್ಟಾಪ್ ಗಾಡಿ ನೋಡಿ ಫ್ರೆಂಡ್ಸ್, ರಾಣೆಬೆನ್ನೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ
ಬಹುರಾಜ್ಯ 37 ವರ್ಷಗಳ
ನೋಡಿ. ಹಿಂದ್ಗಡೆ ಬಂದ್ಬಿಟ್ಟು Madagaon ದಾವಣಗೆರೆ ಅಂತ ಇದೆ, ಮಡ್ಗಾವಿಂದ ಬರೋಕಾಯ್ತು. ಬಟ್ ಇವಾಗ ಮುಂದೆ ಬೋರ್ಡ್ ಬಂದ್ಬಿಟ್ಟು ಬ್ಯಾಡಗಿ ದಾವಣಗೆರೆ ಅಂತ ಇದೆ. ಹಿಂದ್ಗಡೆ ನೋಡಿ Madgaon, Ponda, Davanagere. Okay friends, bye ಎಲ್ರಿಗೂ. ಮತ್ತೆ ನಾನು ಮುಂದಿನ ವಿಡಿಯೋ ಅಂತ ವಿಡಿಯೋ ಮುಗಿಸ್ತೀನಿ. Thank you so much.